ಅಂತಂದರೆ ಗರ್ಭಕೋಶ ನಂದು ಚಿಕ್ಕದಿರೋದ್ರಿಂದ ಅದಕ್ಕೆ ಸ್ಕ್ಯಾನಿಂಗಲ್ಲಿ ಸ್ವಲ್ಪ ಬೇಜಾರಾಯಿತು. ಡೆಲಿವರಿ ಯಾವಾಗ ಅಂತಲೂ ಸಹ ನನಗೆ ಹೇಳಿಬಿಟ್ಟಿದ್ದಾರೆ. I don't know ಇದು ಎಷ್ಟು ಯೂಸ್ ಆಗುತ್ತೆ ಮಗುಗೆ ಅಂತ. ಆಬ್ವಿಯಸ್ಲಿ ಇದು ಯೂಸ್ ಆಗಲ್ಲ. ಅಕಸ್ಮಾತ್ ನನಗೇನಾದ್ರು ಆದರೆ who is there for Aditi? E D D expected delivery date ರಿಪೋರ್ಟಲ್ಲಿ ಹೇಳಿರೋದು. ಅದಿತಿಗೂ ಸಹ ಫೀಡಿಂಗ್ ಪಿಲ್ಲೋನ ಯೂಸ್ ಮಾಡಿರಲಿಲ್ಲ. ಪೋಸ್ಟೀರಿಯರ್ ಅಂದರೆ ಬಾಯ್, ಆಂಟೀರಿಯರ್ ಅಂದರೆ ಗರ್ಲ್ ಅಂತ ಹೇಳಕ್ ನಾವು ಅನ್ಕೊಂಡಿದ್ದು ಏನಾಗುತ್ತೆ ಜೀವನದಲ್ಲಿ, ನಾವು ನಾರ್ಮಲ್ ಡೆಲಿವರಿಗೆ we will go for C section at ನೀವೇ ನೋಡಿ ಸಿಕ್ಸ್ಟೀನ್ ಡೇಸ್ ಲ್ಯಾಗ್ ಇದೆ ನನ್ನ ಒಂದು ಇದು. ನಂಗೆ ರೀತಿನ ತಪ್ಕೊಂಡು ಅತ್ತೇ ಬಿಟ್ಟೆ. ಒಬ್ಬರೇ we are bit shocked ಥರ. ನನಗೆ ಎಷ್ಟು ಆ್ಯಕ್ಚುಲಿ ತುಂಬ ಎಕ್ಸ್ಪೆಕ್ಟೇಷನ್ ಇಟ್ಕೊಂಡು ಹೋಗಿದ್ವಿ ನಾನು ಕೃವಿ. ಪಾಪು ವೇಟ್ ತುಂಬ ವರ್ಕಿಂಗ್ ಪೇರೆಂಟ್ಸ್ಗಳಿಗೆ ಯಾರೂ ಸಪೋರ್ಟ್ ಇರಲ್ಲ ಅಂಥವ್ರಿಗೆ ಇದು ಹೆಲ್ಪ್ ಆಗುತ್ತೆ. ಬಾಣಂತಿಗೆ ಅಂತಲೇ ಕೆಲವು ಪ್ರಾಡಕ್ಟ್ಸ್ಗಳನ್ನ ನಾನು ತರಿಸ್ಕೊಳ್ತಾ ಇದ್ದೀನಿ. ಸೊ ಅದಕ್ಕೆ ಕಲ್ಲು ತೇಯೋದಕ್ಕೆ ಇರೋದು ನಾಲ್ಕು ಸಾವಿರದ ಐನೂರು ರೂಪಾಯಿಂದ ಅವ್ರದ್ದು ಫಸ್ಟ್ ಪ್ಯಾಕೇಜ್ ಶುರು ಆಗುತ್ತೆ. ಏನಪ್ಪ ಅದಿತಿಗಂತ ಏನು ಕೇಳಿಸುತ್ತೆ ಇವತ್ತು ಪಾಪದು ನಮಗೆ?
Education.
Heart beat, lots of love, lots of love ಕೇಳಿಸುತ್ತೆ.
Hospital.
ಹಾಂ, ದೋಸೆ ಮಾಡ್ತಾ ಇದ್ದೀನಿ, ವೇಟ್ ಮಾಡು, ಇನ್ನೂ ಆಗಿಲ್ಲ ಅದು. ಹೇಗಿದೆ ಟೇಸ್ಟ್? ಹೆಂಗಿದೆ?
This is it.
ಬಿಸಿ ಇದೆಯಾ? ಬಿಸಿ ಇದೆ ಅದೂ. ಎಸ್ ಬಿಟ್. ಹಲೋ ಎವ್ರಿ ಒನ್, ಎಲ್ಲರೂ ಹೇಗಿದ್ದೀರಾ? ಆರಾಮಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಇವತ್ತು ಇವತ್ತು ಯಾವ ವಾರ ಕಂದ? ಸ್ಯಾಟರ್ಡೇ. ಯಾ, ಸೊ Saturday ಏನು ಸ್ಪೆಷಲ್?
Saturday.
ಹಾಂ, ಒಂಥರ ಸ್ಪೆಷಲ್ಲೇ ನನ್ನ ನೈನ್ತ್ ಮಂತ್ ಸ್ಕ್ಯಾನಿಂಗ್ ಅಂತಂದರೆ ಇವತ್ತಿಗೆ ನನಗೆ thirty five weeks five days scanning ಹೋಗ್ತಾ ಇದ್ದೀವಿ. ಆ್ಯಂಡ್ ಹಾಗೆಯೇ ಡಾಕ್ಟರ್ನ ಮೀಟ್ ಮಾಡಿಕೊಂಡು ಹಾಗೆಯೇ ಡಾಕ್ಟರ್ನ ಮೀಟ್ ಮಾಡಿಕೊಂಡು ಬರುವಂತಹ ಪ್ಲ್ಯಾನು. ಅದಿತಿಗೆ ಕ್ಯೂಟಾಗಿ ಡ್ರೆಸ್ ಮಾಡಿದ್ದೀನಿ. ಎಸ್, ಸೊ ಸ್ಕ್ಯಾನಿಂಗಲ್ಲಿ ಏನು ಹೇಳ್ತಾರೆ, ಪಾಪು ವೆಯ್ಟ್ ಎಷ್ಟಿದೆ ಆ್ಯಂಡ್ ಇ ಡಿ ಡಿ ಯಾವಾಗ ಬರುತ್ತೆ. ಯೂಶ್ವಲಿ ನನಗೆ ಲಾಸ್ಟ್ ಪ್ರತಿ ಸ್ಕ್ಯಾನಿಂಗಲ್ಲೂ ಎರಡು ನಾನು ಆರನೇ ತಾರೀಕು ಆಫ್ ಜೂನ್ ಅಂತ ಬಂದಿದೆ ಎಕ್ಸ್ಪೆಕ್ಟೆಡ್ ಡೆಲಿವರಿ ಡೇಟ್. ಈ ಸಲ ಯಾವ ಎಕ್ಸ್ಪೆಕ್ಟೆಡ್ ಡೆಲಿವರಿ ಡೇಟ್ ಬರುತ್ತೆ ಅಂತ ಗೊತ್ತಾಗುತ್ತೆ. ಲಾಸ್ಟ್ ಟೈಮ್ ಹೇಳಿದರು ಸ್ಕ್ಯಾನಿಂಗ್ ರಿಪೋರ್ಟ್ ನೋಡಿ ನಾನು ಹೇಳ್ತೀನಿ ನಾರ್ಮಲ್ ಡೆಲಿವರಿನ ಅಥವಾ ಸಿ ಸೆಕ್ಷನ್ ಅಂತ. ಸೊ ನೋಡಬೇಕು. ನನಗೆ ತುಂಬ ಯಾವ್ದು ಭಯ ಅಂತಂದರೆ ಫ್ರಮ್ ರಾತ್ರಿ ನಂಗೆ ನಿದ್ದೆ ಸರಿಯಾಗಿ ಬಂದೇ ಇಲ್ಲ, ಪಾಪು ವೆಯ್ಟ್ ಎಷ್ಟಿರುತ್ತೆ ಎಷ್ಟಿರುತ್ತೆ ಅಂತ. ಸೊ ನೋಡಬೇಕು ಪಾಪು ವೆಯ್ಟ್ ಎಷ್ಟಿರುತ್ತೆ ಅಂತ. ಸೊ ಸೇಮ್ ಅದಿತಿ ಈ ಟೈಮಲ್ಲಿ ಮಾಡಿಸಿದಾಗ ತರ್ಟಿ ಸಿಕ್ಸ್ ವೀಕ್ಸಿಗೆ ಮಾಡಿಸಿದ್ದು ಅದಿತಿಗೆ. Aditi was two three eight zero ಇದ್ದರು.
ಈ ಪಾಪು ಎಷ್ಟಿದೆ ಅಂತ ಗೊತ್ತಿಲ್ಲ. ಒಂಥರ ಎಕ್ಸೈಟಿಂಗ್, ಭಯ ಭಯ, ಖುಷಿ ಖುಷಿ. ಪಾಪು ಹಾರ್ಟ್ ಬೀಟ್ ಕೇಳ್ಬೋದು, ಡಾಕ್ಟರ್ನೂ ಸಹ ಮೀಟ್ ಮಾಡ್ತೀವಿ. ಸೊ ಅಲ್ಲೂ ಹಾರ್ಟ್ ಬೀಟ್ ಕೇಳಿಸ್ತಾರೆ. ಹಾಂ, ಏನಪ್ಪ ಅದಿತಿಗಂತ ಏನು ಕೇಳಿಸುತ್ತೆ ಇವತ್ತು ಪಾಪದು ನಮಗೆ? Heart beat, lots of love, lots of love ಕೇಳಿಸುತ್ತೆ. ಹಾಂ, ಸೊ ಬ್ರೇಕ್ಫಾಸ್ಟ್ಗೆ ದೋಸೆ ಮಾ ದೋಸೆ ಮತ್ತು ಚಟ್ನಿ ಮಾಡಿದ್ದೀನಿ. ಸೊ ಬ್ರೇಕ್ಫಾಸ್ಟ್ ಮಾಡಿಕೊಂಡು ಹೊರಡೋದು. ಸ್ಕ್ಯಾನಿಂಗ್ ಹತ್ತುವರೆಗೆ ಬನ್ನಿ ಅಂತ ಹೇಳಿದ್ದಾರೆ. ಸೊ ನಾವು ಹೋಗೋಷ್ಟರಲ್ಲಿ ಆಗತ್ತೆ. ಖುಷಿ ಇದೆ ಒಂಥರ. ಆಮೇಲೆ ತುಂಬ ಜನ ಕೇಳ್ತಿದ್ದೀರಾ that ಫೋಟೋಶೂಟ್ದು ಕಂಪ್ಲೀಟ್ ಡೀಟೇಲ್ಸ್ ಕೊಡಿ ಅಂತ. ಹಾಸ್ಪಿಟಲ್ಗೆ ಹೋಗಿ ಬಂದಮೇಲೆ ಸ್ಕ್ಯಾನಿಂಗ್ ಏನಾಯಿತು, ಆಮೇಲೆ ಏನೇನೆಲ್ಲ ಆಯಿತು, ಅದಾದಮೇಲೆ ಏನಂದರು ಡಾಕ್ಟ್ರ್, ಅದೆಲ್ಲನೂ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತೀನಿ. ಅಬೌಟ್ ಫೋಟೋಶೂಟ್ದು ನಿಮಗೆ ಹೇಳ್ತೀನಿ. It's really nice. Obviously ಒಂದು ಏನೇ ಒಂದು ನಾವು ವರ್ಕ್ ಮಾಡಿದ್ರು ನಮಗೆ ಒಂದು ನೆಗೆಟಿವ್ ಇರುತ್ತೆ, ಪಾಸಿಟಿವ್ ಇರುತ್ತೆ. ಅದನ್ನೆಲ್ಲನೂ ನಾನು ನಿಮ್ಮ ಜೊತೆ ಪ್ರಾಂಪ್ಟಾಗಿ ಶೇರ್ ಮಾಡ್ಕೊಳ್ತೀನಿ. ಆ ರೀತಿ ಬಿಸಿ ಇದೆ ಕಂದ ಅದು. ಎಸ್, ಸೊ ಬ್ರೇಕ್ಫಾಸ್ಟ್ ಮಾಡಿ ಹಾಸ್ಪಿಟಲ್ಗೆ ಹೋಗಿ ಸ್ಕ್ಯಾನಿಂಗ್, ಫಸ್ಟ್ ಸ್ಕ್ಯಾನಿಂಗ್ ಮುಗಿಸ್ಕೊಂಡು ಅದಾದಮೇಲೆ ಹಾಸ್ಪಿಟಲ್ಗೆ ಹೋಗಿ ಏನಂತ ಹೇಳಿದ್ರು ಅಂತ ನಿಮ್ಮ ಜೊತೆ ಆಮೇಲೆ ಶೇರ್ ಮಾಡ್ಕೊಳ್ತೀನಿ. ಎಸ್, ಅದಿತಿ ಅಲ್ಲಿ ಬಾಯ್ ಹೇಳ್ಬಿಡಿ. ಬಾಯ್, ಲಾಟ್ಸ್ ಆಫ್ ಲವ್ ಬಂಗಾರಿ. ಬೇಡ ಬಂದ್ರಿ ಈಗ. ಡ್ಯಾಡಿಗೆ ದೋಸೆ ಕೊಡ್ತೀರಾ ನೀವೇ? ಹಾಂ, ಕೊಡ್ತೀರಾ? ಹಾಂ, ತಗೊಳ್ಳಿ. ನೀರು ಕೆಳಗಡೆ ಫಸ್ಟು. ಕಪ್ ಸ್ಟೆಪ್ ಡೌನ್ ತಗೊಳ್ಳಿ. ಡ್ಯಾಡಿನ ಕೇಳ್ಕೊಂಡು ಬನ್ನಿ. ಇಲ್ಲಿ ಬಂದ್ರಲ್ಲ ಡ್ಯಾಡ. ಡ್ಯಾಡಿನ ಕೇಳಿ ದೋಸೆ ಬೇಕಾ ಚಟ್ನಿ ಬೇಕಾ, ಇದು ಸಾರಿ ಚಟ್ನಿ ಬೇಕಾ ಸಾಂಬಾರು ಬೇಕಾ ಅಂತ.
ಯಾವ್ದೋ ಒಂದು ಹಾಕು, ನಡೀರಿ, ಟೈಮ್ ಆಯ್ತು.
ಇಲ್ಲೇ ಇದ್ದಾರೆ, ಇಲ್ಲೇ ಇದ್ದಾರೆ. ಎಲ್ಲಿಗೆ ಎತ್ಕೊಂಡು ಹೋದ್ರಿ? ಬನ್ನಿ, ಚಟ್ನಿ ಹಾಕ್ತೀನಿ. ತಗೊಂಡ್ ಬಂದೇನೋ? ಇನ್ನೊಂದು ತಟ್ಟೆ ಎತ್ಕೊಳಪ್ಪ ಅಲ್ಲಿ. ಏ ಕುಳ್ಳ ಅಲ್ಲಿ ಬನ್ನಿ ಕೊಡಿ. ತಗೊಳ್ಳಿ ಕಂದ, ಇದನ್ನು ತಗೊಳೋಗಿ, ನಾನು ಚಟ್ನಿ ತಗೊಬರ್ತೀನಿ, ತಗೊಳ್ಳಿ.
ಬ್ರೇಕ್ಫಾಸ್ಟ್ ಎಲ್ಲ ಆದಮೇಲೆ ಮಾಡಿ ಮೇಲೆ ಬಟ್ಟೆ ಒಣಗಾಕ್ಬಿಟ್ಟು ಹೋಗ್ಬಿಡೋಣ ಅಂತ ಅಂದ್ಬಿಟ್ಟು ಮೂರು ಜನನೂ ಹೋದ್ವಿ. ಈಗ ಆಲ್ಮೋಸ್ಟ್ ಒಂದು ನಾಲ್ಕು ಗಂಟೆ ಐದು ಗಂಟೆ ಹಾಗೆ ಮಳೆ ಬಂದುಬಿಡುತ್ತೆ ಅಲ್ವಾ. ಸೊ ಬೆಳಗ್ಗೆ ಎದ್ದಿದ ತಕ್ಷಣ ನಾನು ಫ್ರೆಶ್ ಅಪ್ ಆಗೋದಕ್ಕಿಂತ, ಸ್ನಾನ ಮಾಡೋದಕ್ಕಿಂತ ಮುಂಚೆನೇ ನಾನು ವಾಷಿಂಗ್ ಮಿಷಿನ್ಗೆ ಬಟ್ಟೆ ಹಾಕ್ಬಿಡ್ತೀನಿ. ಅಷ್ಟರಲ್ಲಿ ಎಲ್ಲ ಕೆಲಸ ಮುಗಿಸೋಷ್ಟರಲ್ಲಿ ವಾಷಿಂಗ್ ಮಿಷಿನ್ ಬಟ್ಟೆನೂ ಆಗುತ್ತೆ. ಈ ರೀತಿ ಎಲ್ಲರ ಹೊರಗಡೆ ಹೋಗಬೇಕಿದ್ರೆ ವಾಷಿಂಗ್ ಮಿಷಿನಿಂದ ಬಟ್ಟೆ ತೆಗೆದು ಡ್ರೈಗೆ ಹಾಕಿ ಹೋಗ್ತೀವಿ.
ಬಿಡಪ್ಪ.
ಅಷ್ಟರಲ್ಲಿ ಬರೋ ಅಷ್ಟರಲ್ಲಿ ನಾವು ಅದು ಡ್ರೈ ಆಗಿರುತ್ತೆ, ಆಮೇಲೆ ತೊಗೊಳ್ಬೋದು.
ನಡೀತೀನಿ.
ಈವ್ನಿಂಗಿಗೆ ಹಾಕಿದ್ರೆ ಅಕಸ್ಮಾತ್ ಮಳೆ ಬಂದಾಗ ನೆಂದೋಗುತ್ತೆ ಅಂತ ಭಯ. ಬಾರೋ ಬೇಗ, ಟೈಮ್ ಆಯ್ತು. ಹೋಗು ಹೋಗೋಣ. ಸರಿಯಾಗಿ ಬ್ರೇಕ್ಫಾಸ್ಟೇ ಮಾಡಿಲ್ಲ.
ಇಲ್ಲವಂತೆ.
ಹೆಂಗಿದೆ
ಕುಡಿಯೋ ಡಿಸ್ಟರ್ಬ್ ಮಾಡಬೇಡ.
ಚಿನ್ನಿ? ಹೆಂಗಿದೆ Chinni?
Don't disturb me.
Don't disturb me ಅಂತಾನೂ ಹೇಳಲ್ವಾ? ಅಷ್ಟು ಅಷ್ಟು ಇಷ್ಟನಾ ಅದಿತಿ ಕಬ್ನಾಲ್ ಅಂದ್ರೆ?
ಡ್ಯಾಡಂಗೆ ಇಷ್ಟ, ಡ್ಯಾಡಂಗೆ ಇಷ್ಟ, ಡ್ಯಾಡಂಗೂ ನನಗೆ ಇಬ್ರಿಗೂ ಇಷ್ಟ.
ದಾದಂಗೆ ನಂಗೆ ಇಷ್ಟ, ಇಬ್ರಿಗೆ ಇಷ್ಟ.
ನನ್ನ ಫೇವ್ರೆಟ್ ಕಬ್ನಾಲು.
ನೋ ನೋ, ಕುಡಿ, ಸುಮ್ಮನೆ ಆಟ ಆಡಬಾರ್ದು.
ಆಕ್ಚುಲಿ ನಾನ್ ಕುಡಿಬೇಕು ಅಂತ ನಿಲ್ಸಿದ್ದು ಗಾಡಿನ, ನೀನಲ್ಲ. ಹಲೋ ಬೇಬಿ, ನಂಗೆ ಸ್ವಲ್ಪ ಕೊಡಮ್ಮ. ಒಂದ್ ಸ್ವಲ್ಪ ಇನ್ನೊಂದು ಇನ್ನೊಂದು.
ಎಷ್ಟಾಯ್ತು ಅಷ್ಟೇ ಆಯ್ತಾ? ಕಡಿಮೆ ಆಯ್ತಾ?
ಶುಭಿ ಹಾಯ್ ಹಾಯ್ ಮಾಡಿ. Hello everyone, welcome back to my YouTube channel. ತುಂಬ ದಿನ ಆಗಿದೆ ನನ್ನ ಬ್ಲಾಗ್ ಈ ರೀತಿ ಕುತ್ಕೊಂಡು ಮಾಡೆ. ಸ್ಯಾಟರ್ಡೇ ನಂದು ಸ್ಕ್ಯಾನಿಂಗ್ ಆಯಿತು. ಎಷ್ಟು ವೀಕ್ ಅಂತ ಕೇಳ್ತಿದ್ದೀರಾ, ಅದಾದಮೇಲೆ ಯಾವಾಗ ಡೆಲಿವರಿ ಆ್ಯಂಡ್ ಸ್ಕ್ಯಾನಿಂಗಲ್ಲಿ ಏನಾಯಿತು, ಸ್ಕ್ಯಾನಿಂಗಲ್ಲಿ ಪಾಪು ವೆಯ್ಟ್ ಎಷ್ಟಿದೆ ಅಂತ ತುಂಬ ಡಿ ಎಮ್ಸ್ ನನಗೆ ಬರ್ತಾ ಇದೆ.
ಅದ್ರ ರಿಲೇಟೆಡ್ ಇವತ್ತು ಶೇರ್ ಮಾಡ್ಕೊಳ್ತೀನಿ. ಆ್ಯಂಡ್ ಫೋಟೋ ಶೂಟ್ ಬಗ್ಗೆನೂ ಸಹ ತುಂಬ ಜನ ಕೇಳಿದ್ದೀರಾ. ತುಂಬ ಜಗ್ಲಿಂಗ್ ನಡೀತಾ ಇದೆ. ಸ್ಯಾಟರ್ಡೇ ಸ್ಕ್ಯಾನಿಂಗ್ ಹೋಗಿ ಬಂದ ಮೇಲೆ ನಾನಂತೂ ಸಂಡೇನೂ ಮಾಡಿಲ್ಲ ವ್ಲಾಗು, ಮಂಡೇನೂ ಮಾಡ್ಕೊಂಡಿಲ್ಲ ವ್ಲಾಗು. ಬರೀ ಕೆಲಸಗಳೇ ಆಗೋಗ್ಬಿಟ್ಟಿದೆ. ಬಟ್ಟೆ ಒಗೆಯೋದು, ಪಾಪುದು ಬಟ್ಟೆ, ನಂದು ಬಟ್ಟೆ ಎಲ್ಲ ಒಗೆಯೋದು. ಇನ್ನೂ ಬ್ಯಾಗ್ ಪ್ಯಾಕ್ ಮಾಡಿಲ್ಲ, ಬಟ್ ಎಲ್ಲನೂ ಇದೆ. ಆ್ಯಂಡ್ ಪ್ರಾಡಕ್ಟ್ಸ್ ನಾವು ಕೆಲವು ಆನ್ಲೈನಲ್ಲಿ ಆರ್ಡರ್ ಮಾಡಿದ್ವಿ ಅಲ್ವಾ, ಅದು ಸಹ ಬರ್ತಾ ಇದೆ, ಒಂದೊಂದೇ ಬರ್ತಾ ಇದೆ. ತುಂಬ ನಡೀತಾ ಇದೆ. ಸ್ಕ್ಯಾನಿಂಗಲ್ಲಿ ಸ್ವಲ್ಪ ಬೇಜಾರಾಯಿತು, ಏನು ಅಂತ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತೀನಿ. ಈಗ ಅಂತೂ ಫುಲ್ಲು ಸುಸ್ತು. ಎರಡು ದಿನದಿಂದ ನಾನು ಏನೂ ಅಡುಗೆ ಮನೆ ಮಾಡಿಲ್ಲ. ಬೆಳಗ್ಗೆ ಬ್ರೇಕ್ಫಾಸ್ಟ್ ಮಾತ್ರ ಮಾಡ್ತಿದ್ದೀನಿ, ಈವ್ನಿಂಗ್ ಮಾಡ್ತಿರೋದೇ ಕ್ರುವಿ. ನಿನ್ನೆ ಟೊಮೊಟೊ ಗೊಜ್ಜು ಮತ್ತು ಚಪ್ ನೆನ್ನೆ ಏನು ಮಾಡಿದ್ರು, ಟೊಮೊಟೊ ಗೊಜ್ಜು ಮತ್ತು ಅನ್ನ ಮಾಡಿದರು. ಇವತ್ತು ನಾನ್ ವೆಜ್ ಮಾಡ್ತಾಯಿದ್ದಾರೆ, ಮಂಗಳವಾರ ಅಂತ. ಹಾಗೆ ನಡೀತಾ ಇದೆ. ತುಂಬ ಸುಸ್ತು, ಸಖತ್ ಹಿಂಸೆ. ಹಿಂಸೆ ಅನ್ನೋದಕ್ಕಿಂತ ಆ ಟಯರ್ಡ್ನೆಸ್ ಇರುತ್ತಲ್ಲ, ಸೊ ಅದು ನಡೀತಾ ಇದೆ. ಫೋಟೋಶೂಟ್ ಬಗ್ಗೆ ತುಂಬ ಕೇಳ್ತಾ ಇದ್ರಿ. ಆಫ್ಟರ್ ನಾನು ಫೋಟೋಶೂಟ್ ವ್ಲಾಗ್ ಹಾಕಿದ್ಮೇಲೆ ಎಲ್ಲಿ ಮಾಡಿಸಿದ್ದು, ಏನು ಪ್ರೈಸ್ ಇದೆ, ಮಾಡಿಸ್ಬೋದಾ, ಚೆನ್ನಾಗಿದೆಯಾ ಅಂತೆಲ್ಲ ಹೇಳ್ತಿದ್ರು. ನಾನು ಹೇಳಿದ್ದೆ ಆನೆಸ್ಟ್ ರಿವ್ಯೂ ಸಹ ಕೊಡ್ತೀನಿ ಅಂತ. ಸೊ ಅದ್ರ ಬಗ್ಗೆ ಹೇಳ್ತೀನಿ. ಹಾಂ, ಸೊ ನಾನು ಫೋಟೋಶೂಟ್ ಮಾಡಿಸಿದ್ದು ಗ್ಲೋ ಆ್ಯಂಡ್ ಶೋ ಸ್ಟುಡಿಯೋ ಅಂತ. ಅದಿರೋದು ರಾಜಾಜಿನಗರಲ್ಲಿ. ಸೊ ಅವ್ರ ಹತ್ರ ಯಾವ ರೀತಿ ಸರ್ವೀಸಸ್ ಇದೆ ಅಂತ ಹೇಳೋದಾದರೆ, ಫಸ್ಟ್ ಪ್ಯಾಕೇಜ್ ಅವ್ರ ಹತ್ರ ಇರೋದು ನಾಲ್ಕು ಸಾವಿರದ ಐನೂರು ರೂಪಾಯಿಂದ ಅವ್ರದ್ದು ಫಸ್ಟ್ ಪ್ಯಾಕೇಜ್ ಶುರು ಆಗುತ್ತೆ. ಅದರಲ್ಲಿ ಮೂವತ್ತು ನಿಮಿಷದಷ್ಟು ಶೂಟ್ ನಿಮಗೆ ಮಾಡಿಕೊಡ್ತಾರೆ. ಸೊ ಥರ್ಟಿ ಮಿನಿಟ್ಸ್ ನಿಮಗೆ ಡ್ಯೂರೇಷನ್ ಕೊಟ್ಟಿರ್ತಾರೆ. ಸೊ ಅಷ್ಟು ಇರುತ್ತೆ. ಅದರಲ್ಲಿ ಒಂದು ಥೀಮ್ ನಿಮಗೆ ಚೂಸ್ ಮಾಡೋದಕ್ಕೆ ಹೇಳ್ತಾರೆ. ಸೊ ಅವರ ಒಂದು ಇದರಲ್ಲಿ ಬ್ಯಾಕ್ಗ್ರೌಂಡ್ಸ್ ಡಿಫ್ರೆನ್ಸ್ ಇರುತ್ತೆ, ಥೀಮ್ಸ್ನ ನೀವೇ ಸೆಲೆಕ್ಟ್ ಮಾಡ್ಕೋಬೋದು ಒಂದು. ಆಮೇಲೆ ಎಲ್ಲ ರೀತಿಯಾದ ಎಷ್ಟು ಪಿಕ್ಚರ್ಸ್ನ ಅವರು ರಾ ಪಿಕ್ಚರ್ಸ್ನ ಕಳಿಸಿರ್ತಾ ಹಿಡ್ದಿರ್ತಾರೋ ಅದನ್ನೆಲ್ಲ ನಿಮಗೆ ಅವ್ರು ಶೇರ್ ಮಾಡ್ತಾರೆ. ಎಂಟು ಎಡಿಟೆಡ್ ಪಿಕ್ಸ್ ಕೊಡ್ತಾರೆ. ಆಮೇಲೆ ಸಾಫ್ಟ್ ಗಾಪ್ will soft copy ಮತ್ತು ಮೇಕಪ್ ಹೇರ್, ಆಮೇಲೆ ಇದು ಸಾಫ್ಟ್ ಕಾಪಿ ಏನಾದರೂ ನಿಮಗೆ ಬೇಕು, ಸಾಫ್ಟ್ ಕಾಪಿ ಎಲ್ಲ ಕಳಿಸ್ತಾರೆ. ಹಾರ್ಡ್ ಕಾಪಿ ಏನಾದರೂ ಬೇಕು, ಆಮೇಲೆ ಗೌನು ಅಥವಾ ಮೇಕಪ್ಪು ಹೇರ್ ಸ್ಟೈಲ್ ಏನಾದರೂ ಬೇಕು ಅಂದರೆ ಅದಕ್ಕೆ ಎಕ್ಸ್ಟ್ರಾ ಚಾರ್ಜಸ್ ಮಾಡ್ತಾರೆ. ನಾಲ್ಕು ಸಾವಿರದ ಐನೂರು ಪ್ಯಾಕೇಜ್ಗೆ ಈ ಒಂದು ಇದೆ. ಎರಡನೇ ಪ್ಯಾಕೇಜ್ ಅವ್ರ ಹತ್ರ ಇರೋದು ಆರು ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತು, ಅಂದರೆ ಸೆವೆನ್ ತೌಸಂಡ್ ರುಪೀಸು. ಸೊ ಅದರಲ್ಲಿ ಒನ್ ಅವರ್ ಶೂಟ್ ಇರುತ್ತೆ. ಆ್ಯಂಡ್ ಇದರಲ್ಲಿ ಏನೇನು ಇನ್ಕ್ಲೂಡ್ ಆಗಿರುತ್ತೆ ಅಂತಂದರೆ ಎರಡು ಗೌನ್ ಇರುತ್ತೆ, ಎರಡು ಸೆಟಪ್ ಇರುತ್ತೆ. ಆಮೇಲೆ ಒನ್ ಅವರ್ ಲಾಂಗ್ ಫೋಟೋಶೂಟ್, ಅಂದರೆ ಫುಲ್ಲು ಒನ್ ಅವರ್ ಕಂಪ್ಲೀಟಾಗಿ ಫೋಟೋಶೂಟ್ ಮಾಡ್ತಾರೆ. ಆಮೇಲೆ ಎಲ್ಲ ರಾ ಪಿಕ್ಸು ನಿಮಗೆ ಕೊಡ್ತಾರೆ, ಟೆನ್ ಎಡಿಟೆಡ್ ಪಿಕ್ಸ್ ಕೊಡ್ತಾರೆ, ಸಾಫ್ಟ್ ಕಾಪಿ ಸಾಫ್ಟ್ ಕಾಪಿಯಲ್ಲಿ ಕೊಡ್ತಾರೆ, ಹಾರ್ಡ್ ಕಾಪಿ ಇಲ್ಲ ನಿಮಗೆ, ಓಕೆನಾ. ಸೊ ಇದು ಸೆಕೆಂಡ್ ಪ್ಯಾಕೇಜ್. ಥರ್ಡ್ ಪ್ಯಾಕೇಜ್ ಏನು ಅಂತಂದರೆ ಎಂಟು ಸಾವಿರದ ಐನೂರು ರೂಪಾಯಿ ಪ್ಯಾಕೇಜ್ ಇದು. ಸೊ ಇದರಲ್ಲಿ ಎರಡು ಗೌನ್ ಇರುತ್ತೆ. ಆ್ಯಂಡ್ ನಿಮಗೆ ಮೇಕಪ್ ನೀವು ಯಾವ ರೀತಿ ಕೇಳ್ತೀರಾ ಅಂತಂದರೆ, ಮೇಕಪ್ ಆಬ್ವಿಯಸ್ಲಿ ಅವ್ರ ಹತ್ರ ಏನಿರುತ್ತೋ ಅದನ್ನೇ ಪ್ರೊವೈಡ್ ಮಾಡ್ತಾರೆ. ಆ್ಯಂಡ್ ಒಂದು ಹೇರ್ ಸ್ಟೈಲು, ಚೆನ್ನಾಗಿರುವಂತಹ ಒಂದು ಲುಕ್ ಹೇರ್ ಸ್ಟೈಲ್ನ ಮಾಡ್ತಾರೆ. ಎಲ್ಲ ರೀತಿಯಾದ ಪಿಕ್ಸು ಕೊಡ್ತಾರೆ. ಹದಿನೈದು ಎಡಿಟೆಡ್ ಪಿಕ್ಸ್ ನಿಮಗೆ ಅವರು ಕಳಿಸ್ಕೊಡ್ತಾರೆ. ಆ್ಯಂಡ್ ನೆಕ್ಸ್ಟು ಇನ್ನೊಂದು ಪ್ಯಾಕೇಜ್, ಪ್ಯಾಕೇಜ್ ಫೋರ್ ಬಂದ್ಬಿಟ್ಟು ಹತ್ತು ಸಾವಿರದ್ದು. ಇದರಲ್ಲಿ ಒಂದೂವರೆ ಅವರ್ ಲಾಂಗ್ ಡ್ಯೂರೇಷನ್ ಇರುತ್ತೆ. ಕೃವಿ, ಸೌಂಡ್ ಕಡಿಮೆ. ಒಂದೂವರೆ ಅವರ್ ಲಾಂಗ್ ಡ್ಯೂರೇಷನ್ ಶೂಟ್ ಇರುತ್ತೆ, ಸೌಂಡ್ ಕಡಿಮೆ ಅಂದೆ. ಯಾ, ಸೊ ಟೂ ಥೀಮ್ಸು, ಒಂದು ವೆಸ್ಟರ್ನು, ಇನ್ನೊಂದು ಟ್ರೆಡಿಷ್ನಲ್ ಇರುತ್ತೆ. ಹತ್ತು ಸಾವಿರ ನೀವು ಪೇ ಮಾಡಿದ್ರೆ. ಅದಾದಮೇಲೆ ಒಂದು ಗೌನು, ಒಂದು ಸ್ಯಾರಿ ಇರುತ್ತೆ. ನೀವು ತೊಗೊಂಡು ಹೋಗ್ಬೋದು ಅಥವಾ ಅವ್ರ ಹತ್ರನೂ ಇದು ಇದೆ ಆ್ಯಕ್ಚುಲಿ. ಅದಾದಮೇಲೆ ಕಾಂಪ್ಲಿಮೆಂಟರಿ ಮೇಕಪ್ಪು ಮತ್ತು ಹೇರ್ ಸ್ಟೈಲ್ ಎಲ್ಲ ಮಾಡಿಕೊಡ್ತಾರೆ. ಹದಿನೈದು ಎಡಿಟೆಡ್ ಪಿಕ್ಸು ನಿಮಗೆ ಕಳಿಸ್ಕೊಡ್ತಾರೆ ಅವರು. ಆ್ಯಂಡ್ ನೆಕ್ಸ್ಟ್ ಲಾಸ್ಟ್ ಪ್ಯಾಕೇಜ್ ಬಂದ್ಬಿಟ್ಟು ಹದಿನೈದು ಸಾವಿರದ್ದು, ಟೂ ಅವರ್ಸ್ ಶೂಟ್ ಇರುತ್ತೆ. ಇಂಡೋರು ಮತ್ತು ಔಟ್ಡೋರ್ ಎರಡೂ ಇದರಲ್ಲಿ ಇರುತ್ತೆ. ಹದಿನೈದು ಸಾವಿರ ನೀವು ಪೇ ಮಾಡಿದ್ರೆ ಇಂಡೋರ್ ಮತ್ತು ಔಟ್ಡೋರ್ ಎರಡೂ ನೀವು ತೊಗೊಳ್ಬೋದು, ಅಂದರೆ ಶೂಟ್ ಮಾಡಿಸ್ಕೊಳ್ಬೋದು. ಟೂ ಗೌನ್ಸ್ ಕೊಡ್ತಾರೆ. ಆಮೇಲೆ ಚಾರ್ಜಸ್, ಇದು ಗೌನ್ಗೆಲ್ಲ ನಿಮ್ಗೆ ಏನು ಚಾರ್ಜಸ್ ಅವ್ರು ಏನು ಮಾಡಲ್ಲ, ಏನಕ್ಕಂದರೆ ಇದರಲ್ಲೆಲ್ಲ ಪ್ಯಾಕೇಜ್ ಆಗಿರುತ್ತೆ. ಚೆನ್ನಾಗಿದೆ. ಅವ್ರ ಹತ್ರ ಎಲ್ಲ ರೀತಿಯಾದ ಪ್ರಾಪ್ಸ್ ಇದೆ. ಅವ್ರ ಹತ್ರ ಜಸ್ಟ್ ಮೆಟರ್ನಿಟಿ ಶೂಟ್ ಅಷ್ಟೇ ಅಲ್ಲ, ಬೇಬಿ ಶವರ್ ಶೂಟ್ ಮಾಡ್ತಾರೆ. ಆಮೇಲೆ maternity shoot, baby shoot, new born baby shoots, ಆಮೇಲೆ ಬರ್ತ್ಡೇ ಬೇಬೀಸ್ಗೆಲ್ಲ ಬರ್ತ್ಡೇ ಟೈಮಲ್ಲಿ ಫಸ್ಟ್ ಇಯರ್, ಸೆಕೆಂಡ್ ಇಯರ್ ಆ ರೀತಿ ಬರ್ತ್ಡೇ ಮಾಡ್ತೀವಲ್ಲ, ಸೊ ಆ ಟೈಮಲ್ಲಿ ಶೂಟ್ ಸಹ ಮಾಡಿಕೊಡ್ತಾರೆ ನಿಮಗೆ. ನನಗೆ ಹಾನೆಸ್ಟಾಗಿ ಹೇಳಬೇಕು ಅಂತಂದರೆ ಎಲ್ಲನೂ ಇಷ್ಟ ಆಯಿತು. ಬಟ್ ಮೇಕಪ್ ಒಂದು ನನಗೆ ಅಷ್ಟು ಏನು ಸ್ಯಾಟಿಸ್ಫ್ಯಾಕ್ಷನ್ ಅಂತ ಇರಲಿಲ್ಲ. ಅದೇ ನಾನು ಅವ್ರ ಹತ್ರನೂ ಹೇಳಿದೆ. ನಿಮಗೆ ನೋಡಿ, ನಿಮ್ಮ ಇಷ್ಟ ಅಂತಂದರೆ budget friendly, yes, one stop destination, makeup, gown, ಆಮೇಲೆ ಹೇರ್ ಸ್ಟೈಲ್ ಎಲ್ಲನೂ. ನನಗೆ ಮೇಕಪ್ ತುಂಬ ಗಾಡಿ ಅನ್ ತುಂಬ ಹೆವಿ ಅಂತ ಅನ್ನಿಸ್ತು. That is the issue. ನನಗೆ ಅಷ್ಟು ಮೇಕಪ್ ಎಲ್ಲ ಇಷ್ಟ ಆಗೋದಿಲ್ಲ. ಅದಕ್ಕೋಸ್ಕರ ನನಗೇನಾದರೂ ಆ ರೀತಿ ಅನ್ನಿಸ್ತಾ ಏನೋ ಅಂತ ನನಗೆ ಗೊತ್ತಿಲ್ಲ. ಎಲ್ಲರಿಗೂ ಒಂದೊಂದು ಇದಿರುತ್ತೆ. ಸೊ ನಾನು ನಾನೇನು ಎಕ್ಸ್ಪೀರಿಯನ್ಸ್ ಮಾಡಿದೆ, ನಾನು ಏನು ಫೀಲ್ ಮಾಡಿದೆ, ನಾನು ಹಾನೆಸ್ಟಾಗಿ ನಿಮ್ಮ ಹತ್ರ ಹೇಳ್ಕೊತಾ ಇದ್ದೀನಿ. ಸೊ ನೀವು ಖಂಡಿತವಾಗ್ಲೂ it's a best best ಅಂತಲೇ ಹೇಳ್ಬೋದು. Budget friendly, that is more important. ತುಂಬ ಹೈ ಅಮೌಂಟು ಅಷ್ಟು ಅಂತ ಏನಿಲ್ಲ. ತುಂಬ ಅಯ್ಯೋ ಅಷ್ಟು ಅಮೌಂಟ್ ಕೊಟ್ಟು ಚೆನ್ನಾಗಿ ಮಾಡಲ್ಲ ಅಂತ ಏನೂ ಇಲ್ಲ. ಆ್ಯಂಡ್ ಒನ್ ಮೋರ್ ಇಂಪಾರ್ಟೆಂಟ್ ಏನು ಅಂತಂದರೆ, ಒಂದು ಲೇಡಿ ಇದನ್ನು ರನ್ ಮಾಡ್ತಿರೋದು. She is very nice. So ಮಾಡಿಸ್ಬೋದು, ಏನು ತೊಂದರೆ ಇಲ್ಲ, ಮಾಡಿಸ್ಬೋದು. ಸೊ ನೀವು ನೋಡಿ, ನಿಮಗೆ ಏನು ಇಷ್ಟ ಆಗುತ್ತೆ, ನಿಮ್ಗೆ ಕಂಫರ್ಟಬಲ್ ಯಾವ ರೀತಿ ಮೇಕಪ್ ಬೇಕು ಅಂತ ಕೇಳಿ ನೀವು ಮಾಡಿಸ್ಕೊಳ್ಬೋದು. ಇದು ಮೇಕ್ ಏನು ಫೋಟೋಶೂಟ್ ರಿಲೇಟೆಡ್ ಇನ್ಫಾರ್ಮೇಷನ್ ಆಗಿತ್ತು. ಅದಾದಮೇಲೆ ನಾವು ಪಾಪುಗೆ ಬೆಡ್ಡನ್ನೆಲ್ಲ ಆರ್ಡರ್ ಮಾಡಿದ್ದೀವಿ. ಈ ಮೂರು ಬಂದಿದೆ. ಅಂದರೆ ಮೂರು ಅಂತಂದರೆ ಒಂದು ಬೆಡ್ಡು. ನಾನು ಅದಿತಿಗೂ ಸಹ ಫೀಡಿಂಗ್ ಪಿಲ್ಲೋನ ಯೂಸ್ ಮಾಡಿರಲಿಲ್ಲ. ಅದೇ ಹೀಗೆ ಹಾಕ್ಕೊಂಡು ಫೀಡ್ ಮಾಡ್ತೀವಿ ಅಲ್ವಾ, ಸೊ ಅದಿತಿಗೂ ನಾನು ಯೂಸ್ ಮಾಡಿಲ್ಲ. ನಂಗೆ ಪಿಲ್ಲೋನೇ ತುಂಬ ಕಂಫರ್ಟು. ಆಮೇಲೆ ಕೆಲವು ಪ್ರಾಡಕ್ಟ್ಸ್ಗಳ ಪ್ರಾಡಕ್ಟ್ಸ್ನೂ ಸಹ ನಾವು ಆರ್ಡರ್ ಮಾಡಿದ್ವಿ, ಅದು ಬರ್ತಾನೆ ಇದೆ, ಒಂದೊಂದೇ ಬರ್ತಾ ಇದೆ. ಹಾಸ್ಪಿಟಲ್ ಬ್ಯಾಗ್ಗೆ ಅಂತ ಇನ್ನೂ ಪ್ಯಾಕ್ ಮಾಡಿಲ್ಲ, ಬಟ್ ಎಲ್ಲನೂ ನಮ್ ಇದು ಬೇಬಿನ ಕ್ಯಾರಿ ಮಾಡುವಂಥದ್ದು. ವೈಟ್ ವಿತ್ ಬ್ಲೂ ಅಲ್ಲಿ ಬಂದಿದೆ. ನಾವು ಆ್ಯಕ್ಚುಲಿ ಗ್ರೇ ನಾವು ಸೆಲೆಕ್ಟ್ ಮಾಡಿದ್ದು, ಬಟ್ ಈ ಕಲರ್ ಬಂದ್ಬಿಟ್ಟಿದೆ. ಅದಾದಮೇಲೆ ಇದು ಬೆಡ್ಡು ಜಿಪ್ ಇರುತ್ತಲ್ಲ, ನಾನು ನಿಮಗೆ ಬೇಬಿ ಪ್ಯಾಕಿಂಗಲ್ಲಿ ತೋರಿಸ್ತೀನಿ. ಅದಾದಮೇಲೆ ಮುಂದಿನ ದಿನಗಳಲ್ಲಿ ನೀವು ಎಲ್ಲರಿಗೂ ಗೊತ್ತಿರುತ್ತೆ, ಇದು ಎಲ್ಲರೂ ಯೂಸ್ ಮಾಡಿರ್ತೀವಿ ಅಲ್ವಾ, ಸೊ ಅದಕ್ಕೋಸ್ಕರ ಡೀಟೇಲ್ ಆಗಿ ನಾನು ತೋರಿಸ್ತಿಲ್ಲ. ಅದಾದಮೇಲೆ ಇದು ಒಂದು ಬೆಡ್ಡು, ಸಿಂಪಲಾಗಿ ಬೆಡ್ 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 ಇದೆ, ಬಟ್ ನನಗಿದು ತುಂಬ ಚಿಕ್ಕದು ಅಂತ ಅನ್ನಿಸ್ತು. ಕೃವಿ ಎಷ್ಟು ಪೇ ಮಾಡಿದ್ದೀನಿ ಅಂತ ಹೇಳಿದ್ ಕೇಳಿದ್ ಹೇಳಿದ್ದು five seven six seventy something ಏನೋ ಪೇ ಮಾಡಿದ್ರಂತೆ. ಅದ್ರ ಜೊತೆಗೆ ಈ ರೀತಿ ರೋಲರ್ ಸಹ ಕೊಟ್ಟಿದ್ದಾರೆ ಸೈಡಲ್ಲಿ ಇಡೋದಕ್ಕೆ. ಚೆನ್ನಾಗಿ ಇದೊಂದು ನಂಗೆ ಇಷ್ಟ ಆಯಿತು, ಒಂಥರ ಹೆವಿ ಆಗಿದೆ, ಚೆನ್ನಾಗಿದೆ. ಅದಾದಮೇಲೆ ಒಂದು pillow, I don't know ಇದು ಎಷ್ಟು ಯೂಸ್ ಆಗುತ್ತೆ ಮಗುಗೆ ಅಂತ, ಆಬ್ವಿಯಸ್ಲಿ ಇದು ಯೂಸ್ ಆಗಲ್ಲ. ಆಮೇಲೆ ಕಲ್ಲು ಸಹ ತರಿಸ್ಕೊಂಡಿದ್ದೀವಿ. ಪಾಪುಗೆ ಸುತ್ಕಾರ ಎಲ್ಲ ಕೊಡಬೇಕಲ್ಲ, ಬಜೆ ಜಾಕಾಯಿ ಎಲ್ಲ ನಾವು ಬೇಗನೆ ಕೊಡೋಕ್ಕೆ ಸ್ಟಾರ್ಟ್ ಮಾಡ್ತೀವಿ. ಹತ್ತು ದಿನ ಹದಿನೈದು ದಿನ ಐದು ದಿನದಿಂದನೇ ಕೊಡೋದಕ್ಕೆ ಶುರು ಮಾಡ್ತೀವಿ. ಸೊ ಅದಕ್ಕೆ ಕಲ್ಲು ತೇಯೋದಕ್ಕೆ. ಸೊ ಆ್ಯಕ್ಚುಲಿ ಬಾಣಂತಿಗೆ ಅಂತಲೇ ಕೆಲವು ಪ್ರಾಡಕ್ಟ್ಸ್ಗಳನ್ನ ನಾನು ತರಿಸ್ಕೊಳ್ತಾ ಇದ್ದೀನಿ. ಹೋದ ಸಲ ಅಮ್ಮ ಎಲ್ಲ ಮಾಡಿದರು, ಬಟ್ ಈ ಸಲ ನಾವೇ ಎಲ್ಲ ಮಾಡಿ ನಾನೇ ಎಲ್ಲ ಮಾಡ್ಕೊಳ್ಬೇಕಾಗಿರೋದ್ರಿಂದ ನನಗೆ ಎಲ್ಲ ಅಷ್ಟು ಏನಂತ ಹೇಳೋದು, ಅಷ್ಟು ನನಗೇನು ಗೊತ್ತು ಅಷ್ಟು ಏನು ನಂಗೆ ಗೊತ್ತಿಲ್ಲ. ಸೊ ಎಲ್ಲನೂ ತರಿಸ್ಕೊಳ್ತಾ ಇದ್ದೀನಿ. ಬಾಣಂತಿದು ಏನೇನು ಬೇಕೋ ಅದನ್ನೆಲ್ಲನೂ ತರಿಸ್ಕೊಳ್ತಾ ಇದ್ದೀನಿ. ಆ ಒಂದು ಕಿಟ್ಟಲ್ಲಿ ಈ ಒಂದು ಇದು ಸಹ ಇತ್ತು, ಕಲ್ಲು ಸಹ ಇತ್ತು. ನಾವು ಅಬ್ಸರ್ವೇ ಮಾಡಿಲ್ಲ. ಆಮೇಲೆ ನಾನು ಅಬ್ಸರ್ವ್ ಮಾಡಿ ಕ್ರೂವಿಗೆ ಹೇಳಿದೆ, ಆಲ್ರೆಡಿ ಆರ್ಡರ್ ಮಾಡಿಬಿಟ್ಟಿದ್ರು, ಪ್ಲೇಸ್ ಮಾಡಿ ನಮ್ಗೆ ರಿಸೀವ್ ಸಹ ಆಗಿಬಿಟ್ಟಿತ್ತು. ಅಂದರೆ ನಾವು ನಾವು ಯೂಶ್ವಲಿ ಇಲ್ಲದೆ ಇದ್ದಾಗ ಕೆಳಗಡೆ ಮನೆ ಬಾಡಿಗೆ ಅವ್ರು ಯಾರಾದರೂ ಈಸ್ಕೊಂಡಿರ್ತಾರೆ. ಸೊ ಬಂದು ಗೊತ್ತಾದ್ಮೇಲೆ ನಾನು ಹೇಳ್ದೆ, ಅಯ್ಯೋ ಕೃವಿ ಆ ಒಂದು ಕಿಟ್ಟಲ್ಲಿ ಇದಿತ್ತು, ಕಲ್ಲಿತ್ತಾರೆ, ರಿಟರ್ನ್ ಮಾಡಿ ಅಂತ ಹೇಳಿದ್ರೆ ಈ ಒಂದು ಪ್ರಾಡಕ್ಟಲ್ಲಿ ರಿಟರ್ನ್ ಆಪ್ಷನ್ ಇರಲಿಲ್ಲ. ನಾವು ಇದಕ್ಕೆ ಪೇ ಮಾಡಿರೋದು ಹಂಡ್ರೆಡ್ ರುಪೀಸು. ಚೆನ್ನಾಗಿದೆ, ನಂಗೆ ತುಂಬ ಇಷ್ಟ ಆಯಿತು. ಕಲ್ಲು ಗಂಧದ ತನ್ ಗಂಧದ್ದು ತೇಯೋದಕ್ಕೆ ಕೆಲವು ಬರುತ್ತಲ್ಲ ಒಂಥರ ಬ್ರೌನ್ ಕಲರ್, ಆ ರೀತಿ ಬರುತ್ತೆ ಅಂತ ಅಂದ್ಕೊಂಡಿದ್ದೆ, ಬಟ್ ಕಲ್ಲು ಚೆನ್ನಾಗಿ ಬಂದಿದೆ. ಇದನ್ನು ಒಂದು ಎರಡು ದಿನ ಮೂರು ದಿನ ನೆನೆ ಹಾಕಿ ಕ್ಲೀನಾಗಿ ತೊಳಿಬೇಕು. ಅದನ್ನೇನು ಮಾಡಿಲ್ಲ ನಾನು, ಒಂದೊಂದೇ ಮಾಡ್ಕೊಳ್ತಾ ಇದ್ದೀನಿ ನಾನಂತೂ. ಹೀಗೆ ನಡೀತಾ ಇದೆ. ಎಸ್, ಬಾಣಂತಿದು ಏನೇನು ನನಗೆ ಕಿಟ್ಗೆ ನಾನು ತರಿಸ್ಕೊಂಡಿದ್ದೀನಿ, ತರಿಸ್ಕೊ ತರಿಸ್ಕೊಳ್ಳೋಕ್ಕೆ ಆಲ್ರೆಡಿ ಪ್ಲ್ಯಾನ್ ಮಾಡಿದ್ದೀನಿ. ಇನ್ನೇನು ಡಿಸ್ಪ್ಯಾಚ್ ಮಾಡಿ ಅಂತಲೂ ಅವ್ರಿಗೆ ಹೇಳಿದ್ದೀನಿ. ಚೆನ್ನಾಗಿದೆ, ಅದರ ಡೀಟೇಲ್ಸ್ ಎಲ್ಲನೂ ನಾನು ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ಖಂಡಿತವಾಗ್ಲೂ ತುಂಬ ವರ್ಕಿಂಗ್ ಪೇರೆಂಟ್ಸ್ಗಳಿಗೆ, ಯಾರೂ ಸಪೋರ್ಟ್ ಇರಲ್ಲ ಅಂಥವ್ರಿಗೆ ಇದು ಹೆಲ್ಪ್ ಆಗುತ್ತೆ.
ಅಷ್ಟೇ. ಯಾ, ರಿಪೋರ್ಟ್ ಬಗ್ಗೆ ಮಾತಾಡೋದಾದರೆ ಏನು ಏನೋ ಒಂಥರ ಆ್ಯಕ್ಚುಲಿ ತುಂಬ ಎಕ್ಸ್ಪೆಕ್ಟೇಷನ್ ಇಟ್ಕೊಂಡು ಹೋಗಿದ್ವಿ ನಾನು ಕೃವಿ. ಆ, ಪಾಪು ವೆಯ್ಟು ತುಂಬ ಕಡಿಮೆ ಇದೆ. ಸೆವೆನ್ ಮಂತಲ್ಲಿ one six something one six ಇತ್ತು. ಎರಡು ಸಲ ಸ್ಕ್ಯಾನಿಂಗ್ ಮಾಡಿಸ್ದೆ. ನಿಮಗೆ ನೆನಪಿದೆಯಾ? ನನ್ನ ವ್ಲಾಗ್ ನೋಡಿದರೆ ನಿಮ್ಗೆ ನೆನಪಿರುತ್ತೆ. ಎರಡು ಸಲ ಸ್ಕ್ಯಾನಿಂಗ್ ಮಾಡಿಸ್ದೆ. ಒಂದರಲ್ಲಿ ಒಂದು ಮುನ್ನೂರಿತ್ತು, ಇನ್ನೊಂದರಲ್ಲಿ ಒಂದು ಒಂದು ಮೂರು ನಾಲ್ಕು ದಿನ, I think ಒಂದು ವಾರ ಅನಿಸುತ್ತೆ. ಸೊ ಆ ಗ್ಯಾಪಲ್ಲಿ ಮುನ್ನೂರು ಗ್ರಾಮ್ ಜಾಸ್ತಿ ಆಗಿತ್ತು, ಒಂದು ಆರುನೂರು ಆಗಿತ್ತು. ಈ ಸಲ ಎಷ್ಟಾಗಿದೆ ಅಂತಂದರೆ we are bit shocked ಥರ. ನನಗೆ ಎಷ್ಟು ವೀಕ್ ಅಂತ ಹೇಳೋದಾದರೆ, ನನಗೆ ಈಗ ನಡೀತಿರುವಂತಹ ವೀಕ್ಸು ಬಂದು thirty three weeks five days ನಾನು ಸ್ಕ್ಯಾನಿಂಗ್ ಹೋಗಿದ್ದು ಅಂತಂದರೆ ಲಾಸ್ಟ್ ಸ್ಯಾಟರ್ಡೆ. ಇವತ್ತು ಮಂಗಳವಾರ ನಾನು ವ್ಲಾಗ್ ಮಾಡ್ತಾ ಇದ್ದೀನಿ. ಸೊ ಪಾಪು ವೆಯ್ಟ್ ಎಷ್ಟಿದೆ ಅಂತ ಹೇಳ್ತೀನಿ. Everything is fine. Doctor ಏನು ಹೇಳಿದ್ರು, ಡೆಲಿವರಿ ಯಾವಾಗ ಅಂತಲೂ ಸಹ ನನಗೆ ಹೇಳಿಬಿಟ್ಟಿದ್ದಾರೆ. <laughs> ಯಾ, ಒಂಥರ ಖುಷಿ, ಒಂಥರ ಮ್, ಅಯ್ಯೋ ಇಷ್ಟು ಬೇಗ ಬೆಲ್ಲಿ ಬಮ್ನ ಮಿಸ್ ಮಾಡ್ಕೊತೀನಿ ಅಂತ. ಆಮೇಲೆ ಎಲ್ಲ ಮೇಂಟೈನ್ ಮಾಡಬೇಕು, ಎಲ್ಲ ಹೇಗೆ ನಿಭಾಯಿಸ್ತೀನಿ ಅದಿತಿ. ಮೊನ್ನೆ ಅಂತೂ ಅದಿತಿನ ತಪ್ಕೊಂಡು ಅತ್ತೇ ಬಿಟ್ಟೆ. ಹಬ್ಬ ಹೇಗೆ ಅದೊಂಥರ ಭಯ ಇರುತ್ತಲ್ಲ, ಅಕಸ್ಮಾತ್ ನನ್ ನನಗೇನು ನನ್ನ ಬಗ್ಗೆ ನನಗೆ ಯೋಚನೆ ಇಲ್ಲ, ಈವನ್ ಕೃವಿ ಬಗ್ಗೆ I don't ಯೋಚನೆ ಮಾಡಲ್ಲ. ಈವನ್ ಸೆಕೆಂಡ್ ಬ ಬೇಬಿ ಬಗ್ಗೆನೂ ಅದಿನ್ ಅದು ಅಂದ್ರೆ ಅಮು ಅಂದರೆ ಅಕಸ್ಮಾತ್ ನಾನು I don't know, ನಾನು ಈ ರೀತಿ ಮಾತಾಡಬಾರ್ದು ಈ ಟೈಮಲ್ಲಿ, ಬಟ್ ಸ್ಟಿಲ್ ಅದು ಬರುವಂತಹ ಥಾಟ್ಸ್ನ ನಾನು ನನ್ನ ಯೂಟ್ಯೂಬ್ ಫ್ಯಾಮಿಲಿ ಮೆಂಬರ್ಸ್ ಜೊತೆ ಶೇರ್ ಮಾಡ್ತಿದ್ದೀನಿ. ಅಕಸ್ಮಾತ್ ನನಗೇನಾದ್ರು ಆದರೆ who is there for Aditi ಅಂತ ಯೋಚನೆ ಬಂದ್ಬಿಡ್ತಾ, ಅಪ್ಪ ಅತ್ತೇ ಬಿಟ್ಟೆ ಸಡನ್ನಾಗಿ. ಏನೂ ಆಗಲ್ಲ. ಎಸ್, I am positive. ಬೈಬೇಡಿ ಯಾರು ನಿಮಗೆ ಬೈಯೋದಕ್ಕೆ. ಯಾ, ಖಂಡಿತವಾಗ್ಲೂ ನಿಮ್ಗೇನೇ ಅನ್ಸಿದ್ರು, ನಾನೇನಾದರೂ ತಪ್ಪು ಮಾಡ್ತಿದ್ದೀನಿ ಅಥವಾ whatever you are feeling about ನನ್ನ ವೀಡಿಯೋಸ್, ನನ್ನ ವೀಡಿಯೋಸಲ್ಲಿ ಬರುವಂತಹ ಕಾಂಟೆಂಟ್ಗಳು, ಪ್ಲೀಸ್ ನಿಮ್ಮ ಕಾ ಇದು ಏನು ಅನಿಸಿಕೆ ಅಭಿಪ್ರಾಯನ ಪ್ಲೀಸ್ ತಿಳಿಸಿ, ಓಕೆನಾ? ಸೊ ಡೆಲಿವರಿ ಏನು ಏನು ಹೇಳಿದ್ರು ಡಾಕ್ಟರ್ ಅಂತ ನಾನು ನಿಮ್ಮ ಜೊತೆ ಹೇಳ್ತೀನಿ. ಡೆಲಿವರಿ ಯಾವಾಗ ಅಂತ ನಮಗೆ ಆಲ್ಮೋಸ್ಟ್ ಒಂದು ಹಿಂಟ್ ಥರ ಗೊತ್ತಾಗ್ಬಿಟ್ಟಿದೆ. ಯಾ, ಸೊ ಎಲ್ಲನೂ ಚೆನ್ನಾಗಿದೆ. ಹಾರ್ಟ್ ರೇಟ್ ಎಲ್ಲನೂ ಒನ್ ಫಾರ್ಟಿ ಸಿಕ್ಸ್ ಇದೆ ಹಾರ್ಟ್ ರೇಟು. ಅದಾದಮೇಲೆ ಪಾಪು ಮೂವ್ಮೆಂಟ್ ಎಲ್ಲ ತುಂಬ ಚೆನ್ನಾಗಿದೆ. ಡಾಕ್ಟರ್ ಏನು ಹೇಳಿದ್ರು, that was ನನಗೆ ತುಂಬ ಒಂಥರ ಏನಂತ ಅನ್ನಿಸ್ತು ಅಂತಂದರೆ, ಓ ಮೈ ಗಾಡ್ ಅಂತ ಅನ್ನಿಸ್ತು. ಆಮೇಲೆ ಸಿಕ್ಸ್ಟೀನ್ ಡೇಸ್ ಲ್ಯಾಗ್ ಇದೆ ನನ್ನ ಒಂದು ಇದು. ನನಗೆ ತುಂಬ ಜನ ಮೆಸೇಜ್ ಮಾಡಿ ಕೇಳ್ತಿರ್ತೀರಲ್ಲ, ಆಮ್, ಅಕ್ಕ one week lag, one week development ಕಡಿಮೆ ಇದೆ ಅಂತ ಹೇಳಿದ್ದಾರೆ, ಟೂ ವೀಕ್ಸ್. ನನಗೆ ಸಿಕ್ಸ್ಟೀನ್ ಡೇಸ್ ಇದೆ. ಆ, ಇದು ನಾರ್ಮಲ್ ಆ್ಯಕ್ಚುಲಿ. ಆ್ಯಂಡ್ ನನಗೆ ಹಿಸ್ಟ್ರಿ ಇರೋದ್ರಿಂದ I U G R ಅಂದರೆ Aditi I U G R baby, intra uterine growth retardation baby ಅಂತ ಅದಿತಿ ಅಂತಂದರೆ ಗರ್ಭಕೋಶ ನಂದು ಚಿಕ್ಕದಿರೋದ್ರಿಂದ ಅದಿತಿ ಡೆವಲಪ್ ಆಗೋದಕ್ಕೆ ಅದಿತಿಗೆ ಸ್ಪೇಸ್ ಇರಲಿಲ್ಲ. ಸೊ ಆ ಹಿಸ್ಟ್ರಿ ಇರೋದ್ರಿಂದ ಈ ರೀತಿ ಸಿಕ್ಸ್ಟೀನ್ ಡೇಸ್ ಗ್ಯಾಪ್ ಬರೋದು it's common. ಈಗ ನನಗೆ ತರ್ಟಿ ಸಿಕ್ಸ್ ವೀಕ್ಸ್ ನಡೀತಾ ಇದೆ. ಸ್ಟಾರ್ಟ್ ಮಾಡಿದ್ದೀನಿ ತರ್ಟಿ ಸಿಕ್ಸ್ ವೀಕ್ಸ್ನ. E D D expected delivery date ರಿಪೋರ್ಟಲ್ಲಿ ಹೇಳಿರೋದು ನಾಲ್ಕನೇ ತಾರೀಕು ಆಫ್ ಜೂನ್ಗೆ ಹೇಳಿದ್ದಾರೆ, ಅಂದರೆ ಫಸ್ಟ್ ವೀಕ್ ಆಫ್ ಜೂನಿಗೆ ಹೇಳಿದ್ದಾರೆ ನಮಗೆ.
ಗೊತ್ತಿಲ್ಲ. ಎಲ್ ಎಮ್ ಪಿ ಅಂದರೆ ಏನು ಲಾಸ್ಟ್ ಮೆನ್ಸ್ಟ್ರಲ್ ಪೀರಿಯಡ್ ಪ್ರಕಾರ ಎರಡನೇ ತಾರೀಕು ಆಫ್ ಜೂನ್ ಬರ್ಬೋದು, ಅಂದರೆ ಮಗು ಡೆಲಿವರಿ ಆಗ್ಬೋದು ಅಂತ ಡಾಕ್ಟರ್ ಏನು ಹೇಳಿದ್ರು ಅನ್ನೋದಕ್ಕಿಂತ ಮುಂಚೆ ಬೇಬಿ ವೆಯ್ಟ್ ಎಷ್ಟಿದೆ ಅಂತಂದರೆ, ಬೇಬಿ ವೆಯ್ಟ್ ಇರೋದು ನೀವೇ ನೋಡಿ. ಯಾ, it's normal ಅಂತ ಡಾಕ್ಟರ್ ಹೇಳಿದ್ರು. ಬಟ್ ಸ್ಟಿಲ್ ನಾನು ಎಕ್ಸ್ಪೆಕ್ಟ್ ಮಾಡ್ತಿದ್ದೆ ಅಟ್ಲೀಸ್ಟ್ ಒಂದು ಎರಡು ಕೆ ಜಿ ಎರಡು ಕೆ ಜಿ ಮುನ್ನೂರು ಗ್ರಾಮ್ ಇರ್ಬೋದು ಈ ಸಲ ಈ ಒಂದು ಸ್ಕ್ಯಾನಿಂಗಲ್ಲಿ. ಹಾಗೆ ಹೇಗೆ ಅಂತ ಎಕ್ಸ್ಪೆಕ್ಟ್ ಮಾಡಿಕೊಂಡು ತುಂಬ ಖುಷಿಯಿಂದ ಹೋದ್ವಿ. ಬಟ್ ಒಂದು ಕೆ ಜಿ ಒಂಬೈನೂರ ತೊಂಬತ್ತೊಂಬತ್ತು ಗ್ರಾಮ್ ಇದೆ. ಆ ಕಡೆ ಹತ್ತು ಹತ್ತು ಪರ್ಸೆಂಟ್ ಹದಿನೈದು ಪರ್ಸೆಂಟ್ ಈ ಕಡೆ ಆ ಕಡೆ ಆದರೂ ಆಗ್ಬೋದು. ಮೋಸ್ಟ್ಲಿ ಆ ಕಡೆ ಆಗೋದಕ್ಕಿಂತ ಕಡಿಮೆನೇ ಆಗುತ್ತೆ. ಅದೊಂಥರ ಭಯ, ಎಷ್ಟು ಹುಟ್ಟುತ್ತೋ ಮಗು. ಅದಿತಿ ಒನ್ ಏಯ್ಟ್ ಡಬಲ್ ಜೀರೋಗೆ ನಾವು ಸ್ಟ್ರಗಲ್ ಅನ್ನೋದಕ್ಕಿಂತ ಆ ಟೈಮಲ್ಲಿ ನನಗೆ ಸಪೋರ್ಟ್ ಇತ್ತು, ಹೆತ್ಕೊಳ್ಳೋದಕ್ಕೆಲ್ಲ ನನಗೇನು ಬರ್ತಾ ಇರಲಿಲ್ಲ. ಬಟ್ ಈ ಸಲ ಪಾಪು ತುಂಬ ಕಡಿಮೆ ಆಗಿಬಿಟ್ರೆ ಏನಪ್ಪ ಮಾಡೋದು ಅಂತ ಒಂದು ಎರಡು ದಿನದಿಂದ ಐ ತುಂಬ ಯೋಚನೆ ಯೋಚನೆ ಯೋಚನೆ, ನಿದ್ದೆ ಬರ್ತಾ ಇಲ್ಲ, ಭಯ ಶುರು ಆಗ್ಬಿಟ್ಟಿದೆ. ಕೃವಿ ಹೇಳಿದ್ರು ಏನೋ ಒಂದಾಗತ್ತೆ, ಏನೋ ಯಾರು ಸಪೋರ್ಟ್ ಇಲ್ಲ ಅಂತಂದರೆ ಬೇಡ, ನಾನು ಮಾ ನಾನು ಮಾಡ್ತೀನಿ, ನಂಗೆ ಗೊತ್ತು, ಕೆಲಸದವ್ರನ್ನ ಇಟ್ಕೊಳ್ಳೋಣ, ಏನೋ ಒಂದು ಮಾಡೋಣ, don't worry, ಎಲ್ಲರಿಗೂ ಎಲ್ಲನೂ ಸಿಗಲ್ಲ. ಆಮೇಲೆ ಏನೋ ದೇವ್ ಹುಟ್ಸಿದ ದೇವರು ಹುಲ್ ಮೇಯಿಸ್ತೇ ಇರ್ತಾನ, ಏನೋ ಒಂದು ಆಗುತ್ತೆ, ಯಾರೋ ಒಬ್ಬರು ಈಗ ಹಾಸ್ಪಿಟಲೆಲ್ಲ ಹೇಗೆ ಅದಿತಿ ಹೇಗೆ ನೋಡ್ಕೊಳ್ಳೋದು ಹಾಗೆ ಹೇಗೆ ಅಂತೆಲ್ಲ ಯೋಚನೆ ಮಾಡಿದಾಗ ಅವ್ರು ಅದನ್ನೇ ಹೇಳ್ತಿದ್ರು, ನೀನು ತಲೆ ಕೆಡ್ಸ್ಕೊಬೇಡ, ನೀನು ತಲೆ ಕೆಡಿಸ್ಕೊಂಡು ಸುಮ್ಮನೆ ಪೇಯ್ನ್ ಬೇಗ ಬರೋದು ಅದೆಲ್ಲ ಬೇಡ, ಜಸ್ಟ್ ಆರಾಮಾಗಿರು, ನಾನು ಸಪೋರ್ಟ್ ಮಾಡ್ತೀನಿ ಅಲ್ವಾ. ನಾನು ಆವಾಗಲೇ ಹೇಳ್ದಂಗೆ ಟೂ ಡೇಸಿಂದ ಅವರೇ ಕುಕ್ಕಿಂಗ್ ಮಾಡ್ತಿದ್ದಾರೆ, ತುಂಬ ಸುಸ್ತಾಗುತ್ತೆ. ಆ್ಯಕ್ಚುಲಿ ಇವತ್ತು ವ್ಲಾಗು ಏನೂ ಆಗೋದೇ ಇಲ್ಲ ಅಂತ ಅಂದ್ಬಿಟ್ಟು ಬೆಳಗ್ಗೆ ತಲೆಗೆ ಸ್ನಾನ ಎಲ್ಲ ಮಾಡಿಕೊಂಡು ಅದಿತಿಗೂ ತಲೆಗೆ ಸ್ನಾನ ಮಾಡಿ ಬೆಳಗ್ಗೆನೇ ರೆಡಿ ಆಗಿದೆ. ಬಟ್ ಏನು ಅಂತಂದರೆ ಫೇಸ್ ಏನೂ ರೆಡಿ ಆಗಿರಲಿಲ್ಲ, ಜಸ್ಟ್ ಡ್ರೆಸ್ ಮಾತ್ರ ಹಾಕ್ಕೊಂಡಿದ್ದೆ, ತಲೆ ಆರೋದಕ್ಕೆ ಕೂದಲು ಮಾತ್ರ ಹಿಂಗೆ ಕಟ್ಕೊಂಡಿದ್ದೆ. ಈಗ ಅವ್ರು ಬಂದು ನಾನು ಏನಾದರೂ ಅಡುಗೆ ಮಾಡ್ತೀನಿ ಅಂತ ಎಲ್ಲ ಹೇಳಿದಾಗ ಓಕೆ ಸರಿ ಅಂದ್ಬಿಟ್ಟು ಫ್ರೆಶ್ ಅಪ್ ಆಗಬೇಕಾಗಿತ್ತಲ್ಲ ಮಂಗಳವಾರ ಈವ್ನಿಂಗ್ ಸಂಜೆ ಮುಸ್ಸಂಜೆ ಹೊತ್ತು ಅಂತ ಅಂದ್ಬಿಟ್ಟು ಫ್ರೆಶ್ ಅಪ್ ಆದ್ಮೇಲೆ ಸೊ ವ್ಲಾಗ್ ಮಾಡೋಣ ಅಂತ ಅಂದ್ಬಿಟ್ಟು ನಿಮ್ಮ ಜೊತೆ ಮಾಡ್ತಾಯಿದ್ದೀನಿ, ಹಾಂ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ತುಂಬ ಮೆಸೇಜಸ್ ಇದೆ, ಇ ಡಿ ಡಿ ಯಾವಾಗ ಅಕ್ಕ, ಡೆಲಿವರಿ ಯಾವಾಗ ಅಕ್ಕ, ಆಮೇಲೆ ಏನು ಎಷ್ಟು ವೀಕ್ಸ್ ನಡೀತಾ ಇದೆ ನಿಮಗೆ, ತುಂಬ ಕೇಳ್ತೀರಾ ಅಲ್ವಾ. ಡಾಕ್ಟರ್ ಏನು ಹೇಳಿದ್ರು ಅಂತಂದರೆ ಇವತ್ತು ತರ್ಟಿ ಸಿಕ್ಸ್ ವೀಕ್ಸ್ ನಂಗೆ ನಡೀತಾ ಇದೆ ಅಲ್ಲ, ಸೊ ಹದಿನೇಳನೇ ತಾರೀಕು ಬನ್ನಿ, ಮೇ ಹದಿನೇಳನೇ ತಾರೀಕು ಬನ್ನಿ, ಅವತ್ತು ವೆಜೈನಲ್ಲಿ ನಾನು ಚೆಕ್ ಮಾಡ್ತೀನಿ, ಅಂದರೆ ಸರ್ವಿಕ್ಸ್ ಎಲ್ಲ ಲೆಂತ್ ಎಲ್ಲ ನೋಡ್ತೀನಿ ನಾನು, ನೋಡಿ ನೋಡೋಣ, ನಾರ್ಮಲ್ ಆಗುವಂತಹ ಒಂದು ಕಂಡೀಷನ್ ಇದ್ದರೆ we will wait till thirty nine weeks forty ವೀಕ್ಸ್ವರೆಗೂ wait ಮಾಡೋಣ. ಅಕಸ್ಮಾತ್ ನಾನು ವೆಜೈನಲ್ಲಿ ಚೆಕ್ ಮಾಡಿದಾಗ ಅದು ಏನೂ ಏನು ಸರ್ವಿಕ್ಸ್ದು ಏನೋ ಒಂದು ಸಿಮ್ಟಮ್ಸ್ ಇಲ್ಲ ಅಂತಂದರೆ ನಾರ್ಮಲ್ ಡೆಲಿವರಿಗೆ we will go for C section at thirty eight weeks ಅಂತ ಹೇಳಿದ್ದಾರೆ. ತರ್ಟಿ ಏಯ್ಟ್ ವೀಕ್ಸ್ ಅಂತಂದ್ರೂ ನನಗಿನ್ನ ಎರಡು ವಾರ ಇದೆ.
ಎರಡರಿಂದ ಮೂರು ವಾರ ಇದೆ. ಯಾ, ಸೊ ಗೊತ್ತಿಲ್ಲ, ನನಗೆ ತುಂಬ ಆಸೆ ನಾರ್ಮಲ್ ಡೆಲಿವರಿ. ಹೇಳಕ್ ನಾವು ಅನ್ಕೊಂಡಿದ್ದು ಏನಾಗುತ್ತೆ ಜೀವನದಲ್ಲಿ, ನಾವು ಅನ್ಕೊಂಡಿದ್ದು ಏನಾದರೂ ಆಗುತ್ತೆ ಅಂತಂದರೆ ಏನೋ ಆಸೆ ಪಡೋಣ, ಏನೋ ಆಸೆ ಇದ್ದೇ ಇರುತ್ತೆ, ಆಸೆ ಇದೆ ನಾರ್ಮಲ್ ಡೆಲಿವರಿಗೆ ಅಂತ. ಯಾ, ಅಂದರೆ ಈಗ ಹದಿನೇಳನೇ ತಾರೀಕು ಚೆಕ್ ಮಾಡಿದ್ಮೇಲೆ ಹೇಳ್ತಾರೆ. ಆಮೇಲೆ ನಾನು ಹಾಗೂ ಕೇಳಿದೆ, ಡಾಕ್ಟರ್ ಓಕೆ ತ ಇವಾಗ ನೀವು ಓಕೆ ನಾರ್ಮಲ್ ಆಗಲ್ಲ ಅಂತಂದರೆ at least we will wait for thirty nine weeks ಎಲ್ಲ ಪಾಪು ಚೆನ್ನಾಗಿ ಡೆವಲಪ್ ಆಗಿರುತ್ತೆ ಅಂತ ಅವರೊಂದು ಹೇಳಿದ್ರು. ತುಂಬ ಜನ ನಂಬಿರ್ತೀರಲ್ಲ ನೀವೆಲ್ಲರೂ, ಪೋಸ್ಟೀರಿಯರ್ ಅಂದರೆ ಬಾಯ್, ಆ್ಯಂಟೀರಿಯರ್ ಅಂದರೆ ಗರ್ಲ್ ಅಂತ. ಆ ರೀತಿ ಎಲ್ಲ ಏನೂ ಇಲ್ಲ, it's a big myth. And ನನಗೆ ಇರೋದು ಆ್ಯಂಟೀರಿಯರ್ ಏನು ಏನು ಪ್ಲಾಸೆಂಟಾ. ಸೊ ಆ್ಯಂಟೀರಿಯರ್ ಪ್ಲಾಸೆಂಟಾ ಅಂತಂದರೆ ಗರ್ಭಕೋಶದ ಮೇಲೆ ಇರುತ್ತೆ, ಓಕೆನಾ. ಸೊ ಗರ್ಭಕೋಶದ ಮೇಲೇನೆ ಇದ್ದಾಗ ಅದು ಅಕಸ್ಮಾತ್ ಏನಾದರೂ ರಪ್ಚರ್ ಆಗಿ ಗರ್ಭಕೋಶಕ್ಕೆ ತೊಂದರೆ ಆದಾಗ ಬ್ಲೀಡಿಂಗ್ ಆಗುವಂಥ ಚಾನ್ಸಸ್ ಇರುತ್ತೆ, ಡೆಲಿವರಿ ಟೈಮ್ ತುಂಬ ಕಷ್ಟ ಆಗುತ್ತೆ. ಸೊ ಎಕ್ಸ್ಪ್ಲೇನ್ ಮಾಡಿದ್ರು ನನಗೆ ಈ ರೀತಿ ನಿಮಗೆ ಆ್ಯಂಟೀರಿಯರ್ ಇದೆ. ಆ್ಯಂಡ್ ಒನ್ ಮೋರ್ ಥಿಂಗ್, ಅಕಸ್ಮಾತ್ ಏನಾದರೂ ಮಧ್ಯರಾತ್ರಿ ನಿಮ್ಗೆ ಏನಾದರೂ ಸ್ಟಿಚ್ ಪೇಯ್ನ್ ಬಂದರೆ, ಬ್ಲೀಡಿಂಗ್ ಏನಾದರೂ ಇಂಟರ್ನಲ್ ಬ್ಲೀಡಿಂಗ್ ಏನಾದರೂ ಶುರು ಆದರೆ it's very risky, ನಿಮಗೂ ರಿಸ್ಕಿ, ನಿಮ್ಮ ಮಗುಗೂ ರಿಸ್ಕಿ. ಸೊ ಅಷ್ಟು ಅಷ್ಟು ಲೇಟಾಗಿ ನಾವು ಎನಿವೇ ನಾವು ಸಿ ಸೆಕ್ಷನ್ಗೆ ಹೋಗ್ತಿದ್ದೀವಿ ಅಂತಂದರೆ I think thirty eight weeks it's good enough to go for C section ಅಂತ ಹೇಳಿದ್ದಾರೆ. ಇನ್ನೂ ಏನು ಗೊತ್ತಿಲ್ಲ. I am just thinking everything positive that seventeenth ಏನು ಹೇಳ್ತಾರೆ ಅನ್ನೋದು ಇನ್ನೂ ಗೊತ್ತಿಲ್ಲ. ಎಸ್, ಇದು ನಡೀತಾ ಇದೆ. ಅಷ್ಟರಲ್ಲಿ ಹಾಸ್ಪಿಟಲ್ ಬ್ಯಾಗ್ ಎಲ್ಲನೂ ರೆಡಿ ಇದೆ, ಹಾಸ್ಪಿಟಲ್ದು ಬ್ಯಾಗ್ದು ಏನೂ ಇಲ್ಲ, ಯಾವ ತೊಗೊಂಡು ಹೋಗೋದು ಏನು ಅಂತ ಅದೇ ಜಗ್ಲಿಂಗಲ್ಲಿ ನಡೀತಾ ಇದೆ ಹೊರತು ಬೇರೆ ಎಲ್ಲ ಏನೂ ಇಲ್ಲ. ಕೆಲವು ಪ್ರಾಡಕ್ಟ್ಸ್ಗಳಷ್ಟೇ ಬರಬೇಕಾಗಿದೆ. ಎಲ್ಲನೂ ಆರ್ಡರ್ ವಾಷಿಂಗು ನೀವು ನೆಕ್ಸ್ಟ್ ವ್ಲಾಗಲ್ಲಿ ನೋಡಿ, ಎಲ್ಲನೂ ವಾಷಿಂಗ್ ಹಾಕಿದ್ದೀನಿ. ವಾಷಿಂಗ್ ಹೇಗೆ ಮಾಡಬೇಕು, ಮಕ್ಳ ಬಟ್ಟೆ, ಅದಾದಮೇಲೆ ಏನು ಪ್ರಿಕಾಷನ್ಸ್ನ ತೊಗೋಬೇಕು ಅಂತ ನಾನು ನೆಕ್ಸ್ಟ್ ವೀಡಿಯೋದಲ್ಲಿ ನಿಮಗೆ ಶೇರ್ ಮಾಡ್ತೀನಿ. That is more important. ನಾವು ಪರ್ಚೇಸ್ ಮಾಡಿಬಿಡೋದಲ್ಲ ಇಂಪಾರ್ಟೆಂಟು, ಹೇಗೆ ಅದನ್ನು ಕೇರ್ ಮಾಡ್ತೀವಿ. ಮಗು ಬಟ್ಟೆ ತುಂಬ ಸೆನ್ಸಿಟಿವ್ ಆಗಿರುತ್ತೆ, ಮಗು ಹಾಕಿದ್ಮೇಲೆ ರ್ಯಾಷಸ್ ಆಗುತ್ತೆ, ಇದೆಲ್ಲ ತೊಂದರೆ ಆಗುತ್ತೆ, ಅದನ್ನೆಲ್ಲ ಏನೂ ಇದು ಮಾಡಬಾರ್ದು. ಹಾಂ, ಸೊ ಇದು ನನ್ನ ಡೆಲಿವರಿ ಒಂದು ಅಪ್ಡೇಟ್ ಅಂತ ಹೇಳ್ಬೋದು. ಸೊ ಡೆಲಿವರಿ ಆಫ್ಟರ್ ಸೆವೆಂಟೀನ್ತ್ ನನಗೆ ಯಾವಾಗ ಅಂತ ಗೊತ್ತಾಗುತ್ತೆ. ಸೊ ಈ month May end January first ಒಳಗಡೆ ನನಗೆ ಡೆಲಿವರಿ ಆಗುತ್ತೆ. Hoping everything goes smooth. Yes, ನನ್ನ ಆರೋಗ್ಯ ನನಗಿಂತ ನನ್ನ ಮಗು ಆರೋಗ್ಯ ಚೆನ್ನಾಗಿರಬೇಕು, ಅದೊಂದೇ ಇಂಪಾರ್ಟೆಂಟ್, ಏನೂ ಇಲ್ಲ. ಆ್ಯಂಡ್ ಅದಿತಿನ ಚೆನ್ನಾಗಿ ನೋಡ್ಕೊಳ್ಬೇಕು, ಎಲ್ಲ ಮೇಂಟೈನ್ ಮಾಡಬೇಕು, ಏನೇನು ಬೇಕು ಬಾಣಂತನ ಸ್ಟಾರ್ಟ್ ಆಗಿದ ತಕ್ಷಣವೇ ಏನೇನು ಬೇಕು ಎಲ್ಲನೂ ರೆಡಿ ಮಾ ಹೆಂಗೆ ಓಡ್ತಿದೆ ನನ್ನ ತಲೆ ಅಂತಂದರೆ ಫುಲ್ಲು ಫುಲ್ಲು ಇಂಟು ಬಾಣಂತನ. I am already in that phase ಥರ ಆಗ್ಬಿಟ್ಟಿದೆ. ಯಾ, ಸೊ ಇದಾಗಿತ್ತು ಇವತ್ತಿನ ವ್ಲಾಗ್. ನಾಳೆ ಆಮೇಲೆ ಬಳೆಗಳೆಲ್ಲ ತುಂಬ ಬಳೆ ಇಲ್ಲ ಇಲ್ಲ ಅಂದ್ರೂ ನಾನು ಒಂದು ಆರು ಡಜನ್ ಏನೋ ಬಳೆ ತೊಗೊಂಡಿದ್ದೀನಿ, ಅದನ್ನು ಫಸ್ಟ್ ಹಾಕೋಬೇಕು. ಮೆಹಂದಿ ಹಾಕೋಬೇಕು ಅಂತ ಅಂದ್ಕೊಂಡಿದ್ದೀನಿ. ಚಿಕ್ಕ ಪುಟ್ ಪುಟ್ ಮೆಹಂದಿ ಬರುತ್ತಲ್ಲ ಈ ರೀತಿ ಗೋರಂಟಿ, ಅದನ್ನು ನಾನು ಮತ್ತು ಅದಿತಿ ಹಾಕೋಬೇಕು ಅಂತ ಅಂದ್ಕೊಂಡಿದ್ದೀವಿ. ಬೇಗ ವ್ಲಾಗ್ಸ್ನ ಶೇರ್ ಮಾಡ್ತೀನಿ ನಿಮ್ಮ ಜೊತೆ. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಆ್ಯಂಡ್ ಬೆಲ್ ಐಕನ್ನ ಕ್ಲಿಕ್ ಮಾಡೋದನ್ನು ಮರಿಬೇಡಿ. ನನ್ನ ಬಾಣಂತನದ ರಿಲೇಟೆಡ್ ಯಾರೂ ಸಪೋರ್ಟ್ ಇಲ್ವಾ, ಹಾಗಿದ್ರೆ ನಿಮ್ಮ ಬಾಣಂತನನ ನೀವೇ ಹೇಗೆ ಹೆಲ್ದಿ ಒಂದು ವರ್ಷನಲ್ಲಿ ಮಾಡ್ಕೋಬೋದು ಅಂತ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತೀನಿ. ನಾನು ಏನೇನೆಲ್ಲ ಫಾಲೋ ಮಾಡ್ತೀನಿ, ಏನೇನು ಫುಡ್ ರೊಟೀನು. ನಾನಿವಾಗ ಸಿಕ್ಸ್ಟಿ ಕೆ ಜಿ ಆಗಿದ್ದೀನಿ. ಎಸ್, ಸಿಕ್ಸ್ಟಿ ಕೆ ಜಿ ಇದ್ದೀನಿ, ಡಾಕ್ಟರ್ ವಿಸಿಟಲ್ಲಿ ಗೊತ್ತಾಯಿತು. ಸೊ ಸಿಕ್ಸ್ಟಿ ಕೆ ಜಿಯಿಂದ ನಾನು ಪಟ್ಟಂತ ಫಾರ್ಟಿ ಫೈವ್ ಕೆ ಜಿಗೆ ಹೋಗ್ಬಿಡ್ತೀನಿ. ಅದೆಲ್ಲ ಹೇಗೆ ಮಾಡ್ಕೊ ನಾನು ಆ್ಯಕ್ಚುಲಿ ನಾನು ಸಣ್ಣ ಆಗಬೇಕು ಅಂತ ಸಣ್ಣ ಆಗಲ್ಲ, don't take me wrong, but ಇಳ್ದೋಗ್ಬಿಡ್ತೀನಿ. So ಈ ಸಲ ಮೇಂಟೈನ್ ಮಾಡಬೇಕು ಅಂತ ಅಂದ್ಕೊಂಡಿದ್ದೀನಿ. ಇದು ಯಾವ ರೀತಿ ಹೆಲ್ಪ್ ಆಗುತ್ತೆ ಯಾವ ಅಮ್ಮಂದಿರಿಗೆ ಅಂತಂದರೆ, ತುಂಬ ಬೇಗ ಸಣ್ಣ ಆಗ್ಬಿಡ್ತೀವಲ್ಲ ನಮ್ಮ ಒಂದು ಕೆಲವು ಬಾಡಿ ಒಂದು ಇದರಲ್ಲಿ, ಅಂಥವ್ರಿಗೆ ಇದು ಹೆಲ್ಪ್ ಆಗುತ್ತೆ. ಎಸ್, ಅಷ್ಟೇನೆ, ಓಕೆನಾ? ಸೊ ಯಾ, ನೆಕ್ಸ್ಟ್ ವೀಡಿಯೋದಲ್ಲಿ ಸಿಗ್ತೀನಿ. ನೆಕ್ಸ್ಟ್ ವ್ಲಾಗಲ್ಲಿ ಮಗು ಬಟ್ಟೆ ಹೇಗೆ ವಾಶ್ ಮಾಡ್ಕೊಳ್ಬೇಕು, ನನ್ನ ಬಟ್ಟೆಗಳನ್ನೂ ನಾನು ವಾಶ್ ಮಾಡಿ ಎಲ್ಲನೂ ವಾಶ್ ಮಾಡ್ಕೊಂಡಿದ್ದೀನಿ. ಹಾಸ್ಪಿಟಲ್ಗೆ ಯಾವ್ದ್ಯಾವ್ದು ತೊಗೊಂಡೋಗ್ಬೇಕು ಅಂತ. ಯಾಕಂತಂದರೆ ಮಗು ಈಗ ಮಗು ಹಾಕೋ ಬಟ್ಟೆ ಅಷ್ಟೇ ಇಂಪಾರ್ಟೆಂಟ್ ಅಲ್ಲ, ನಾವು ಹಾಕೊಳ್ಳುವಂತಹ ಬಟ್ಟೆನೂ ಇಂಪಾರ್ಟೆಂಟ್ ಆಗುತ್ತೆ. ಕ್ರುವಿಗೆ ಯಾವ್ದ್ಯಾವ್ದು ತೊಗೋಬೇಕು, ಅದಿತಿ ಅದು ಎಲ್ಲನೂ ವಾಷಿಂಗ್ ಎಲ್ಲ ನಡೀತಾ ಇದೆ. ಎಲ್ಲ ಬೆಳಗ್ಗೆಯಿಂದ ಸಂಜೆವರೆಗೂ ಕೆಲಸ ಕೆಲಸ ಕೆಲಸ, ಜೊತೆಗೆ ವ್ಲಾಗ್ ಶೂಟಿಂಗ್ ಪ್ಲ್ಯಾನು. ಆ್ಯಕ್ಚುಲಿ ಸ್ಯಾಟರ್ಡೇಯಿಂದ ವ್ಲಾಗೇ ಮಾಡಿರಲಿಲ್ಲ, ಇವತ್ತು ವ್ಲಾಗ್ ಮಾಡ್ತಾಯಿದ್ದೀನಿ. ಸೊ ಇನ್ನು ಕೆಲಸ ಆಲ್ಮೋಸ್ಟ್ ಆಯಿತು, ರೂಮು ಆಲ್ಮೋಸ್ಟ್ ಕ್ಲೀನ್ ಆಗಿದೆ. ಟಾಯ್ ಸೀರೀಸ್ದು ವೀಡಿಯೋ ನಾನು ಆಲ್ರೆಡಿ ಅಪ್ಲೋಡ್ ಮಾಡಿದ್ದೀನಿ, ಎರಡು ಪಾರ್ಟ್ ಮಾಡಿದ್ದೀನಿ. ಇನ್ನೊಂದು ಬಾಕ್ಸು, ಆಮೇಲೆ ಆ ಕಡೆ ಈ ಕಡೆ ಬಿದ್ದಿರೋ ಟಾಯ್ಸ್ನೆಲ್ಲ ಒಂದು ಇನ್ನೂ ಎರಡು ಪಾರ್ಟ್ ಬರ್ಬೋದು ಟಾಯ್ಸ್ದು, ಅದನ್ನು ವೀಡಿಯೋ ನಿಮಗೆ ಶೇರ್ ಮಾಡ್ತೀನಿ. ನೆಕ್ಸ್ಟ್ ವೀಡಿಯೋದಲ್ಲಿ ಸಿಗ್ತೀನಿ. Yes, so thirty six weeks my bum. Yeah, so thirty six weeks two days. ಎಷ್ಟು ಮುದ್ದಲ್ಲ ಈ ಬಮ್ ನೋಡೋಕ್ಕೆ. ಯಪ್ಪ, ಎಷ್ಟು ಮಿಸ್ ಮಾಡ್ಕೊಳ್ತೀನೋ. ನಾನಂತೂ ತುಂಬ ಮಿಸ್ ಮಾಡ್ಕೊಳ್ತೀನಿ ನನ್ನ ಬೇಬಿ ಬಮ್ನ. ಯಾ, ನೀವು ಹಂಗೆ ಮಿಸ್ ಮಾಡ್ಕೋತೀರಾ ಅಂತ ಅಂದ್ಕೊತೀನಿ. ಯಾ, ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ. Bye, thanks for watching, love you all.